Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಆ, ಇವತ್ತು ನಾವು ಹೋಗ್ತಾ ಇರೋದು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ಗೆ. ನೀವು ಯಾರು ಎಕ್ಸ್ಪ್ಲೋರ್ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಸಮ್ ಪೀಪಲ್ ಎಕ್ಸ್ಪ್ಲೋರ್ ಮಾಡಿರ್ಬೋದು, not all. ಈ ಪ್ಲೇಸ್ ಬಂದು ಆಲ್ಮೋಸ್ಟ್ ಶಿವಗಂಗೆ ಹತ್ತತ್ರ ಇದೆ. ಶಿವಗಂಗೆಗೆ ಹೋಗೋ ದಾರಿಯಲ್ಲೇ ಬರುತ್ತೆ ಅಂತ ಹೇಳ್ಬೋದು. ನೆಲಮಂಗ್ಲ ಆಚೆ ಬ್ಯಾಂಗ್ಳೂರಿಂದ ಬರೋರಿಗೆ almost thirty thirty five kilometre ಆಗ್ಬೋದು. ಆ, ಆ, ಇದಕ್ಕೆ ಟೂ ವೇಸ್ ಇದೆ. ಒಂದು with toll, without toll. Without toll ಹೋಗ್ತೀನಿ ಅಂದರೆ ನೆಲಮಂಗ್ಲ ಒಳಗಡೆ ಹಸಿ ಹಳ್ಳಿಯಿಂದ ಹೋಗಬೇಕಾಗತ್ತೆ. ವಿತ್ ಟೋಲ್ ಹೋಗ್ತೀನಿ ಅಂದರೆ ನೆಲಮಂಗ್ಲ ಟೋಲ್ ಪಾಸಾಗಿ ಅಲ್ಲಿ ನಮಸ್ತೆ ಬೆಂಗಳೂರು ಅಂತ ಹೋಟೆಲ್ ಇದೆ, ಅಲ್ಲಿಂದ ನೀವು ಲೆಫ್ಟಿಗೆ ಟರ್ನ್ ಆಗಬೇಕಾಗತ್ತೆ. ಆ್ಯಕ್ಚುಲಿ ಈ ಎಕ್ಸ್ಪೀರಿಯನ್ಸ್ ಮಾತ್ರ ಕ್ರೇಜಿಯಾಗಿತ್ತು ಗುರು. ತುಂಬಾ ಭಯಾನಕವಾಗಿತ್ತು ಒಂದು, ಇನ್ನೊಂದು ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಹೋಗಿದ್ದಿದ್ದು ಟೂ ಟೆಂಪಲ್ಸಿಗೆ ಹೋಗಿದ್ವಿ. ಆಲ್ಮೋಸ್ಟ್ ಶಿವಗಂಗೆಗೆ ಹೋಗೋ ರೋಡು ಶಿವಗಂಗೆಗೆ ನಿಯರ್ ಬೈಯೇ ಬರುತ್ತೆ ಅದು ಆ್ಯಕ್ಚುಲಿ. ಅಲ್ಲಿ ಒಂದು ಪ್ಲೇಸ್ ಬಂದು ನಿಮ್ಗೆ ಹೇಳ್ತೀನಿ ಮುಂದೆ ಯಾವ ಪ್ಲೇಸಿಗೆ ಹೋಗ್ತಾ ಇದ್ವಿ ಅಂತ. ಮ್, ಅಲ್ಲಿ ಒಂದು ಪ್ಲೇಸ್ ಬಂದು ತುಂಬ ಭಯಾನಕವಾಗಿತ್ತು. ದಟ್ಟ ಕಾಡಿನ ಒಳಗಡೆ ಇದೆ ಅದು. ಎಷ್ಟು ಭಯ ಆಗತ್ತೆ ಅಂದರೆ ಅಲ್ಲಿ ಎಂಟ್ರಿ ಕೊಡ್ತಾ ಇದ್ದಂಗೆ ಪಕ್ಕ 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 ಅಂತ ಭಯ ಆಗತ್ತೆ. ಆಮ್, ಅದು ಬಂದು ರಿಸರ್ವ್ ಫಾರೆಸ್ಟ್ ಇದೆ ಆ್ಯಕ್ಚುಲಿ. ಅಲ್ಲಿಗೇನು ಪರ್ಮಿಷನ್ ಏನು ಬೇಕಾಗಿಲ್ಲ. ಬಟ್ ಯೂಶ್ವಲಿ ನೀವು ಹೋಗಬೇಕಾದ್ರೆ ಮಂಡೇಸ್ ಹೋಗಿ ಇಲ್ಲ ಫ್ರೈಡೇಸ್ ಹೋಗಿ ಆ್ಯಂಡ್ ವಿತ್ ಗ್ರೂಪ್ ಹೋಗಿ, ಸಿಂಗಲ್ ಹೋಗಲೇಬೇಡಿ ಯಾವುದೇ ಕಾರಣಕ್ಕೂ. ಯಾಕಂದರೆ ಅದು ದಟ್ಟ ಮೀಸಲು ಅರಣ್ಯ ಪ್ರದೇಶ ಆಗಿರೋದ್ರಿಂದ. ಆಮ್, ಇನ್ನು ಒಂದು ಟೆಂಪಲ್ ಬಂದು ಆ ಟೆಂಪಲ್ ಮುಗಿಸಿ ಇನ್ನೇನು ನಾವು ಶಿವಗಂಗೆಗೆ ಹೋಗ್ತೀವಿ ಅನ್ನೋ ರೋಡಲ್ಲಿ ಸಿಗುತ್ತೆ. ಅದು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೆಂಪಲ್ಲು. ಯಾವುದು ಅಂತ ಹೇಳ್ತೀನಿ guys.
Hey guys, welcome back to my channel. So ಇವತ್ತಿಗೆ ಮದ್ವೆ ಅನ್ನೋ ದುರಂತ ನಡೆದು ಮದ್ವೆ ಅನ್ನೋ ದುರಂತ ನಡೆದು ನಮ್ ಬಹಳ ಮೂರು ವರ್ಷ ಆಗಿರೋದ್ರಿಂದ ಯಾವ್ದಾರ ಒಂದು ಸ್ಪೆಷಲ್ ಪ್ಲೇಸ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಸೊ ಯಾವ ಪ್ಲೇಸ್ ಒಂದು ಏನು ಎತ್ತ ಅಂತ ಅಲ್ಲೇ ಹೇಳ್ತೀನಿ ಬನ್ನಿ.
ಆ್ಯಕ್ಚುಲಿ ನಿಮಗೆ ಕಾಯಿಸಲ್ಲ ಗೈಸ್, ನಾವು ಹೋಗ್ತಾ ಇರೋ ಟೆಂಪಲ್ ಹೆಸರು ಬಂದು ಕೌಚ್ಕಲ್ ಮುನೇಶ್ವರ ಬೆಟ್ಟ ಅಂತ. ಇದಿರೋದು ಮಾಗಡಿ ತಾಲೂಕು, ಸೋಲೂರು ಹೋಬಳಿ ಮತ್ತು ಬಾನ್ವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುತ್ತೆ ಇದು. ಆ್ಯಂಡ್ ಇನ್ನೊಂದು ಟೆಂಪಲ್ ಬಂದು ಮಿಥಿಲೇಶ್ವರ ಟೆಂಪಲ್ ಅಂತ. ಈ ಟೆಂಪಲಿಂದ ಸ್ವಲ್ಪ ಮುಂದೆ ಹೋದರೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಡಿಸ್ಟೆನ್ಸಲ್ಲಿ ಬರುತ್ತೆ ಇದು. ಆ, ಮಿಥಿಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇನ್ನೊಂದು. ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಅದೆಲ್ಲಿ ಬರುತ್ತೆ ಏನು ಅಂತ. ಈ ಕೌಚ್ಕಲ್ ಮುನೇಶ್ವರ ಸ್ವಾಮಿ ಬೆಟ್ಟಕ್ಕೆ ಕೌಚ್ಕಲ್ ಮುನೇಶ್ವರ ಅಂತ ಹೆಸರು ಯಾಕೆ ಬಂತಪ್ಪ ಅಂದರೆ, ಈ ಲಿಂಗಕ್ಕೆ ಒಂದು ದೊಡ್ಡ ಬಂಡೆ ಲಿಂಗದ ಮೇಲೆ ಕೌಚ್ಕೊಂಡಿದೆಯಂತೆ. ಅದಕ್ಕೋಸ್ಕರ ಇದನ್ನು ಕೌಚ್ಕಲ್ ಮುನೇಶ್ವರ ಸ್ವಾಮಿ ಬೆಟ್ಟ ಅಂತ ಕರೀತಾರೆ. ಇದು ತುಂಬ ಅಂದರೆ ತುಂಬ ಆ್ಯಕ್ಚುಲಿ ಈ ಪ್ಲೇಸ್ ಬಂದು ತುಂಬ ಪರ್ಫ್ ಪವರ್ಫುಲ್ ಪ್ಲೇಸ್ ಅಂತೆ, ತುಂಬ ಮಹಿಮೆಯುಳ್ಳ ಜಾಗ ಅಂತೆ. ಇಲ್ಲಿ ಯಾವಾಗಲೂ ಸೋಮವಾರ ಶುಕ್ರವಾರ ತುಂಬ ದೊಡ್ಡ ಪೂಜೆ ನಡೆಯುತ್ತಂತೆ. ಮತ್ತು ಗ್ರಾಮಸ್ಥರು ಅಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಏನಿರ್ತಾರೆ ಅವ್ರು ಬಂದು ಏನೇನು ಹರ್ಸ್ಕೊಂಡಿರ್ತಾರೆ, ಅವ್ರ ಹರಕೆ ತೀರಿದ ಮೇಲೆ ಇಲ್ಲಿ ಹರಕೆ ತೀರಿಸ್ತಾರಂತೆ. ಎಕ್ಸ್ಪೆಷಲಿ ಯಾವಾಗ ಅಂದರೆ ಸೋಮವಾರ ಮತ್ತು ಶುಕ್ರವಾರ ನಿಮಗೆ ಗ್ರಾಮಸ್ಥರು ಆ ದೇವಸ್ಥಾನದಲ್ಲಿ ಸಿಗ್ತಾರೆ ಗೈಸ್. ಆಮೇಲೆ ಈ ಜಾಗ ಬಂದು ಮುನೇಶ್ವರ ಸ್ವಾಮಿಗಳು ತಪಸ್ ಮಾಡಿ ಬಿಟ್ಟೋದಂತಹ ಜಾಗ ಅಂತೆ. ತುಂಬ ಪವರ್ಫುಲ್ ಜಾಗ ಅಂತೆ. ನೀವೇನೇ ಬೇಡ್ಕೊಂಡ್ರು ನೆರವೇರುತ್ತಂತೆ. ಆಮೇಲೆ ಪ್ರತಿನಿತ್ಯ ಇಲ್ಲಿ ಪೂಜೆ, ಅಭಿಷೇಕ, ಮಂಗಳಾರತಿ, ನೈವೇದ್ಯ ಎಲ್ಲನೂ ಕೂ ಮಾಡಿ ಇಬ್ಬರು ಅರ್ಚಕರು ಬರ್ತಾರೆ, ಎಲ್ಲನೂ ಮಾಡಿ ಹೋಗ್ತಾರಂತೆ. ನಾನು ಆಗಲೇ ಹೇಳಿದ್ದಾಗೆ ಇದು ದಟ್ಟ ಅರಣ್ಯ ಪ್ರದೇಶ ಗೈಸ್. ಇದು ಮೀಸಲು ಪ್ರದೇಶ, ಮೀಸಲು ಅರಣ್ಯ ಪ್ರದೇಶ ಅಂತ. ಇಲ್ಲಿ ಫಾರೆಸ್ಟ್ ಆಫೀಸರ್ಸ್ ಕೂಡ ಅಲ್ಲಲ್ಲಿ ನೋಡ್ಕೋತಾರೆ. ಮತ್ತು ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ಪೂಜೆಗೆ ಏನು ಹೆಲ್ಪ್ ಬೇಕೋ ಅವರು ಕೂಡ ಮಾಡಿಕೊಡ್ತಾರಂತೆ. ಇಷ್ಟೇ ಗೈಸ್ ಈ ದೇವಸ್ಥಾನದ ಬಗ್ಗೆ. ಹೇಗಿದೆ ಏನಿದೆ ಅಂತ ನೋಡ್ಕೊಂಡು ಬರೋಣ. ಆ್ಯಕ್ಚುಲಿ ಈ ರೂಟ್ ಅಂತೂ ತುಂಬ ಸೀನಿಕ್ ಆಗಿದೆ. ನೆಲಮಂಗಲ ಒಳಗಡೆ ರೂಟ್ ಹೋದರೂ ಸರಿಯೇ, ನೀವು ಹೈವೇ ರೂಟಿಂದ ಹೋದರೂ ಸರಿಯೇ, ಅಲ್ಲಲ್ಲಿ ಹೊಲ, ಗದ್ದೆ, ತೋಟ, ಬೆಟ್ಟ ಎಲ್ಲ ನಿಮಗೆ ಕಾಣೋಕೆ ಸಿಗುತ್ತೆ. ಇದು ನಮ್ಮ ಬೆಂಗಳೂರಲ್ಲಿ ಎಲ್ಲೂ ಕಾಣೋದಿಲ್ಲ. ನಾವು ಆ ಚಿಕ್ಕಮಗಳೂರು ಬೇರೆ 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 ಪ್ಲೇಸಸ್ಗೆ ಹೋಗಿ ಹೋಗೋಕ್ಕೆ ನಮಗಾಗಲ್ಲ, ನಮ್ಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಈ ಥರ ಪ್ಲೇಸಸ್ಗೆ ನಾವು ಹೋಗಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರ್ಬೋದು.
ಟ್ಯೂಸ್ಡೇ ಇರೋದ್ರಿಂದ ಗ್ರಾಮಸ್ಥರು ಯಾರೂ ಇರಲಿಲ್ಲ ಆ್ಯಂಡ್ ಯಾರೂ ಕೂಡ ಟೂರಿಸ್ಟ್ಸು ನಮಗೆ ಕಾಣಲಿಲ್ಲ. ಮೇ ಬಿ ವೀಕೆಂಡ್ಸಲ್ಲಿ ಬರ್ತಾರೆ ಅನಿಸುತ್ತೆ ಟೂರಿಸ್ಟ್ಸ್ ಇಲ್ಲಿ. ಆ್ಯಂಡ್ ಇಲ್ಲಿ ನಾನು ನಮ್ಮ ಯಜಮಾನ್ರು ಬಿಟ್ಟರೆ ಇನ್ಯಾರೂ ಇರಲಿಲ್ಲ. ಆ್ಯಕ್ಚುಲಿ ಟೆಂಪಲ್ ಕೂಡ ಕ್ಲೋಸ್ ಆಗಿತ್ತು ನಾವು ಲೇಟಾಗಿ ಹೋಗಿದ್ರಿಂದ. ಇಲ್ಲಿ ಒಂದು ಒನ್ ಓ ಕ್ಲಾಕ್ವರೆಗೂ ಅಷ್ಟೇ ಅಂತ ಅರ್ಚಕರು ಇರೋದು, ಅದರ ಮೇಲೆ ಇರಲ್ಲ. ಓಕೆ, ನೀವು ಒಬ್ಬೊಬ್ಬರೇ ಇದ್ದರೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ ಗೈಸ್. ಯಾಕಂದರೆ ಅದು ದಟ್ಟ ಕಾಡು. ಆ್ಯಕ್ಚುಲಿ ಒಳಗಡೆ ಹೋಗ್ತಾ ಇದ್ದಂಗೆ ನಿಮ್ಗೆ ಅನಿಸ್ಬಿಡುತ್ತೆ, ಅಪ್ಪ ಯಾ ಯಾವಾಗ ಇಲ್ಲಿಂದ ಹೋಗ್ಬಿಡ್ತೀನೋ ಮೊದಲು ಅಂತ, ಅಷ್ಟು ಭಯ ಆಗುತ್ತೆ ಗೈಸ್. ಸೊ ನೋಡಿ, ಗುಂಪಲ್ಲಿ ಬಂದು ನೀವು ಎಕ್ಸ್ಪ್ಲೋರ್ ಮಾಡೋದಾದರೆ ಮಾಡಿ. ಆ್ಯಂಡ್ ಯೂಶಲಿ ಇಲ್ಲ ಅಂದರೆ ಮಂಗಳವಾರ ಸಾರಿ ಸೋಮವಾರ ಶುಕ್ರವಾರ ಗ್ರಾಮಸ್ಥರೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ತಾರಂತೆ. ಆವಾಗಾದರೂ ನೀವು ಬ ಬಂದು ವಿಸಿಟ್ ಮಾಡ್ಕೊಬೋದು. ಈಗ ನೋಡಿ, ಈ ರೋಡಲ್ಲೇ ಹೋಗ್ತಾ ಇದ್ದೀವಿ. ತುಂಬ ಸೀನಿಕ್ ರೂಟ್, ಹೋ ಹೋಗೋ ರೂಟೆಲ್ಲ ಫುಲ್ಲು ಇದಕ್ಕೆ ಈ ಟೆಂಪಲ್ಲಿಗೆ. ಸುತ್ತಮುತ್ತ ಹೊಲ, ಗದ್ದೆ, ಅದು ಇದು ಎಲ್ಲ ಇದೆ ಗೈಸ್. ಹೀಗೆ ಸ್ಟ್ರೈಟ್ ಹೋಗಿ ಅಲ್ಲೊಂದು ನಮಗೆ ಬೋರ್ಡ್ ಸಿಗುತ್ತೆ. ಆ ಬೋರ್ಡಿಂದ ನೋಡಿ ನಾವು ರೈಟ್ ತೊಗೊಬೇಕು ಗೈಸ್. ನೋಡಿ, ನಿಮಗೆ ಬೋರ್ಡ್ ಕಾಣ್ತಾ ಇರ್ಬೋದು, ಅಲ್ಲಿ ಬರ್ದಿದ್ದಾರೆ ಕೌಚ್ಕಲ್ ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಅಲ್ಲಿ ಸ್ಟ್ರೈಟ್ ಹೋಗಬೇಕು.
ಚಿಕ್ಕದು ಇಬ್ಬರದು ಕಣೆ. ಫಾರೆಸ್ಟ್ ಏರಿಯಾ. ನವಿಲ್ ಕೂಗ್ತೈತೆ, ನವಿಲ್ ಕೂಗ್ತೈತಿ.
ಒಂದ್ಸಲ ಅದೇ ಇದಕ್ಕೆ ಹೋಗ್ಬೇಕಾರೆ ಕಳ್ಸಾಗ, ಇಲ್ಲಿ ಆಫ್ ರೋಡ್ ಕಳ್ಸಾಗ ಹೋಗ್ಬೇಕಾರೆ ಹಿಂಗ ಹರ್ಕೊಂಡು ಹೋಯ್ತಾಳ ನಮ್ಮ. ನೆಕ್ಸ್ಟ್ ರೈಟ್ ಅಂತೆ,
ಈ ಪರ್ಟಿಕ್ಯುಲರ್ ಪ್ಲೇಸಿಗೆ ಬಂದಮೇಲೆ ಇಲ್ಲಿ ನಾವು ರೈಟ್
ರೈಟ್ ವೇ.
ನೋಡ್ತೀನಿ ಬಾರೆ, ನೋಡ್ಕೊಂಡೆ ಮಾಡ್ಕೊಳ್ಳೋದು.
ತೊಗೊಬೇಕು. ರೈಟ್ ತೊಗೊಂಡು ಅಲ್ಲಿ ಒಂದು ರೋಡ್ ಬಂದು ಫುಲ್ ಆಫ್ ಆಫ್ ರೋಡು, ಒಂದು ಸಣ್ಣದಾದಂಥ ರೋಡು.
ಬರ
ಒಂದು ಗಾಡಿ ಮಾತ್ರ ಅಟ್ ಎ ಟೈಮ್ ಹೋಗ್ಬೋದು. ಕಾರು ಹೋಗ್ಬೋದು, ನೋ ಪ್ರಾಬ್ಲಮ್. ಈವನ್ ಸ್ಕೂಟರು ಹೋಗುತ್ತೆ, ಬಟ್ ಅಪ್ಪತ್ತದು ಸ್ವಲ್ಪ ಸ್ಕೂಟ್ರಲ್ಲಿ ಕಷ್ಟ ಆಗುತ್ತೆ. ಕಾರಲ್ಲಿ ನೀವು ಆರಾಮಾಗಿ ಹೋಗ್ಬೋದು. ಬಟ್ ಸಣ್ಣ ದಾರಿ, ಒಂಥರ ಮಡ್ ರೋಡು.
ಓ ಮೈ ಗಾಡ್,
ಆ್ಯಂಡ್ ಅಲ್ಲಿ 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 ಒಂಥರ ರೋಡೆಲ್ಲ ಚೆನ್ನಾಗಿಲ್ಲ, ಒಂಥರ ಆಗ್ಬಿಟ್ಟಿದೆ.
ಸುಮ್ಮನೆ ಅಲ್ಲಿ ನವಿಲು ಓಡಾಡ್ತೈತೆ. ನಾನು ಮಾಡ್ತೀನಿ ನಡೀರಿ ಹುಷಾರಾಗಿ.
ಹೋಗ್ತಾ ಇದ್ದೀವಿ, ಯಾರು ಓ ಅನ್ನೋರಿಲ್ಲ, ಫುಲ್ಲು ದಟ್ಟ ಅರಣ್ಯ ಗೈಸ್. ತುಂಬ ಅಂದರೆ ತುಂಬಾ ಭಯ ಆಗತ್ತೆ. ಕಾರಲ್ಲಿ ಹೋಗ್ತಾ ಇರೋದ್ರಿಂದ ಏನಷ್ಟು ಭಯ ಆಗ್ತಾ ಇಲ್ಲ, ಬಟ್ ಸ್ಕೂಟ್ರಲ್ಲಿ ಬರಬೇಕಾದ್ರೆ ನೀವು ಸಿಂಗಲ್ ಸಿಂಗಲ್ ಹುಷಾರಾಗಿರಿ ಅಷ್ಟೆ.
ಏನ್ ಪಕ್ಷಿ ಅದು?
ನವಿಲೇ.
ನವಿಲೇನೇನಾ?
ಹಾ,
ಓಡ್ತೈತೆ, ಗೆರೆ ಕಾಣಿಸ್ತಾ ಇಲ್ಲ ಅದಕ್ಕೆ.
ಹೊಡ್ಕೊಬೇಕು.
ಹ್ಮ್ ಏ ನವಿಲಲ್ಲ ಅದು, ಕೋಗಿಲೆ.
ಏ ನವಿಲೇ ಇರ್ಬೇಕು.
ಕೋಗಿಲೆ ಅದು. ಹೋಗುತ್ತಾ ಈ ರೋಡಲ್ಲಿ? ಹೋಗೋದಾದ್ರೆ ಹೋಗಿ, ಇಲ್ಲ ರಿಸ್ಕ್ ತಗೊಂಬೇಡಿ. ಬೇಕಾದ್ರೆ ಇನ್ನೊಂದು ಟೆಂಪಲ್ ಇದೆ, ಅಲ್ಲಿ ಹೋಗೋಣ.
ಈಗಿನ
ನೋಡಿ, ಅಲ್ಲಿಂದ ಒಂದು ಫೈವ್ ಟೆನ್ ಮಿನಿಟ್ಸ್ಗೆ ನಾವು ಟಾಪ್ ಆಫ್ the hill ಬಂದ್ಬಿಡ್ತೀವಿ. ಇದು ಟೆಂಪಲ್ ಎಂಟ್ರೆನ್ಸ್ ಆ್ಯಕ್ಚುಲಿ.
ಹ್ಮ್
ನಾವು ನೋಡಿದಂಗೆ ಇಲ್ಲಿ ಯಾರೂ ಇರಲಿಲ್ಲ, ನಾನು, ನನ್ನ ಹಸ್ಬೆಂಡ್, ನನ್ನ ಮಗು ಬಿಟ್ಟರೆ. ಸೊ ತುಂಬ ಅಂದರೆ ತುಂಬ ಭಯ ಆಯಿತು.
ಹಾ
ಜಸ್ಟ್ ಟೆಂಪಲ್ ವೀಡಿಯೋ ಮಾಡಿಕೊಂಡು ನಾವು ಬಂದ್ಬಿಟ್ವಿ ನೋಡಿಕೊಂಡು.
ಹ್ಮ್ ಇರ್ಲಿ. ಹ್ಮ್
ಎಷ್ಟು ಭಯ ಆಗ್ತೈತಿ.
ಕೂತಿರ್ ಕಾರಲ್ಲಿ.
ಕೂತಿರೇ, ಕೂತ್ಕೋ ಕಾರಲ್ಲಿ.
ಪ್ಲೀಸ್ ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಆ್ಯಂಡ್ ಸೀನಿಕ್ ಆಗಿದೆ.
ಹಾ.
ಸುತ್ತಮುತ್ತ ನೀವು ನೋಡ್ತಿರ್ಬೋದು. ನೀವು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ವೀಕೆಂಡ್ ಬಂದರೆ ಪಿಕ್ನಿಕ್ ಥರ ಚೆನ್ನಾಗಿದೆ ಆ್ಯಕ್ಚುಲಿ. ಆ್ಯಂಡ್ ಈವನ್ ಇದು ಹೈಕಿಂಗ್ ಕೂಡ ಮಾಡ್ಬೋದಂತೆ, ಗೊತ್ತಿಲ್ಲ. ಇದು ಶಿವಗಂಗೆಗಿನ್ನ ಯೂಜ್ ಇದೆಯಂತೆ, ಅಂದರೆ ತುಂಬ ಕಷ್ಟ ಇದೆಯಂತೆ ಹೈಕಿಂಗ್ ಮಾಡೋದು. ಸೊ ಟೆಂಪಲ್ ಕ್ಲೋಸ್ ಆಗಿದ್ದು ನೋಡಿ, ಅರ್ಚಕರು ನಂಬರ್ ಇತ್ತು ಆ್ಯಕ್ಚುಲಿ, ಕಾಲ್ ಮಾಡ್ಬೋದಿತ್ತು. ಆಲ್ಮೋಸ್ಟು ನಾವು ಹೋಗಿದ್ದು ಒನ್ ಥರ್ಟಿ ಆಗಿಬಿಟ್ಟಿತ್ತು ಗೈಸ್. ಸೊ ಅದಕ್ಕೋಸ್ಕರ ವಾಪಸ್ ಹೋಗ್ತಾ ಇದ್ದೀವಿ. ಜಾಸ್ತಿ ಹೊತ್ತು ಇಲ್ಲಿರೋದು ಬೇಡ, ಯಾಕಂದರೆ ನಾವು ಇರೋದಿದ್ದರೆ ಕಾಡು ಪ್ರಾಣಿಗಳ ಕಾಟ ಬೇರೆ ಇರುತ್ತೆ. ಸೊ ಅದರಿಂದ ಹೊರಟೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ರಿಟರ್ನು.
ಗಾನ ಚತುರಾಯ ಗಾನ ಪ್ರಾಣಾಯ ಗಾನಾಂತರ ಗಾನೌಷ್ಟುಕಾಯ ಗಾನಮದ್ದಾಯ ಗಾನೌಷ್ಟುತ ಮನಸ್ಸೇ ಗುರುಪೂಜಿತಾಯ ಗುರುದೈವತಾಯ ಗುರು.
ಸೊ ಇಷ್ಟೇ ಗೈಸ್ ಇವತ್ತಿನ ಬ್ಲಾಗು. ಅದು ಟೆಂಪಲ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ. ಬೆಂಗಳೂರು ಔಟ್ಸ್ಕರ್ಟ್ಸಲ್ಲಿ ಇಂಥದ್ದೊಂದು ಟೆಂಪಲ್ ಇದೆ ಅಂತಲೇ ಕೆಲವು ಜನಕ್ಕೆ ಗೊತ್ತಿರಲ್ಲ ನಮ್ಮಂಥವರಿಗೆ. ಸೊ ನೀವು ಹೋಗಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಜಾಸ್ತಿ ಏನು ಡಿಸ್ಟೆನ್ಸ್ ಇಲ್ಲ, ಆಲ್ಮೋಸ್ಟ್ ನಮಗೆ ಮುಕ್ಕಾಲು ಗಂಟೆ ಆಗುತ್ತೆ ಅಷ್ಟೇ ಬೆಂಗಳೂರಿಂದ. ನೋಡ್ಬೋದು ಎಂಥ ಸೀನಿಕ್ ಆಗಿದೆ ಪ್ಲೇಸ್ ಅಂತ.
ಬಟ್ ಬಂದರೆ ಯೂಶಲಿ ಗುಂಪಾಗಿ ಬನ್ನಿ, ಇಲ್ಲ ಸೋಮವಾರ ಶುಕ್ರವಾರ ಗ್ರಾಮಸ್ಥರು ಬರ್ತಾರಂತೆ, ಆವಾಗ ನೀವು ಬರ್ಬೋದು. ಯೂಶಲಿ ನೀವು ನಾನು ರೆಕಮೆಂಡ್ ಮಾಡೋದು ನೀವು ಮಾರ್ನಿಂಗ್ ಬಂದುಬಿಡಿ, ಒಂದು nine o'clock ten o'clock ಹಂಗೆ, ಆ್ಯಂಡ್ ಆಫ್ಟರ್ನೂನ್ ಒಳಗಡೆ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಿಕೊಂಡು ಹೋಗ್ಬೋದು ಅಷ್ಟೇ. ಆಮೇಲೆ ಇದು ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ ಇದಕ್ಕೇನು ಪರ್ಮಿಷನ್ ತೊಗೊಬೇಕಂತ ಏನಿಲ್ವಂತೆ. ಬಟ್ ಬರ್ತಾ ಬೋರ್ಡ್ ಹಾಕಿರ್ತಾರೆ, ನಿಷೇ ಪ್ರವೇಶ ನಿಷಿದ್ಧ, ಕಾಡು ಪ್ರಾಣಿಗಳಿದೆ ಅಂತ. ಬಟ್ ಏನೋ ಗೊತ್ತಿಲ್ಲ ಗೈಸ್ ನನಗೂ ಪರ್ಫೆಕ್ಟಾಗಿ. ಬಟ್ ಬರ್ತಾರೆ ಬರೋರು ಯೂಶಲಿ. ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ನಾವು ಹೊರಟಿದ್ದು ಮಿಥಿಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿಂದ ಆಲ್ಮೋಸ್ಟ್ ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ ಮಿಥಿಲೇಶ್ವರ ಸ್ವಾಮಿ ಸ್ಥಳದ ಮಹತ್ವ ಮತ್ತು ಅದರದ್ದು ಏನೇನು ದೇವರುಗಳಿದೆ ಅಲ್ಲಿ ಅಂತ ನಾನು ನಿಮಗೆ ತೋರಿಸ್ತೇನೆ ಗೈಸ್.
ಹ್ಞೂ, ಬರ್ಬೇಕು ಬರ್ಬೇಕು. ನೀನು ಆಲ್ರೆಡಿ ಕುತ್ಕೊಂಡೇ ನಡುಗ್ತಾ ಇದ್ದೀಯಾ.
ಸೊ ಇಷ್ಟು ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.
ಇದ್ದಾನೆ ಅವನು.
ಹ್ಮ್ ಭಯಂಕರ ರೀ.
ಲವರ್ಸ್ ಅಂದ್ರೆ ಹೆದರ್ಕೊಬೇಕು ಪೊಲೀಸವ್ರು ಬಂದ್ರು.
ಹ್ಮ್
ಅವ್ರು ಬಂದು ಕಿತ್ತಾಗಿರೋ ಕೆಲಸಗಳು ಮಾಡ್ತಾರೆ ಇಲ್ಲೆಲ್ಲ ಅಂತ.
ನಂಗೆ ಯಾರು ಇಲ್ಲ, ಕಾಡು ಪ್ರಾಣಿ ಭಯ.
ಹ್ಮ್.
ಜನ ಇದ್ದಿದ್ರೆ ಸ್ಪೆಂಡ್ ಮಾಡ್ಕೊಂಡು.
ಪ್ಲೇಸ್ ಚೆನ್ನಾಗೈತೆ, ಪೀಸ್ಫುಲ್ ಆಗೈತೆ.
ಎ ಸಿ ಹಾಕಿ.
ಯಾಕೈತೆ,
ಪ್ಲೇಸ್ ಹೆಂಗಿದೆ?
ಚೆನ್ನಾಗಿದೆ.
ಅನ್ಫಾರ್ಚುನೇಟ್ಲಿ ಗೈಸ್, ಅಲ್ಲಿ ಟೆಂಪಲ್ ಹತ್ರ ಫುಲ್ ಕಾಡಿತ್ತು. ಸೊ ಅಷ್ಟು ಪುಕ ಪುಕ ಅಂತ ಇತ್ತು ನಮ್ಗೆ, ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ. ಸೊ ಈ ಕಡೆ ಬಂದ್ಬಿಟ್ಟು ಫೋಟೋ ವಿಡಿಯೋ ಮಾಡ್ಕೋತಾ ಇದ್ದೀವಿ.
ನೀನೇನೋ ನಗ್ತಾ ಇದೀಯ ಮಗನೇ.